ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಬಹುಜನ ಸಮಾಜ ಪಕ್ಷ ವತಿಯಿಂದ ದಂಡಾಧಿಕಾರಿಗಳಿಗೆ ರಾಜ್ಯಪಾಲರಿಗೆ ಮನವಿ ಪತ್ರ. ವಾರ್ತೆ ವಿವರ. ಬಹುಜನ ಸಮಾಜ ಪಕ್ಷ ವತಿಯಿಂದ ಬಸವಕಲ್ಯಾಣ ತಾಲೂಕಾ ದಂಡಾಧಿಕಾರಿ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿ ಪತ್ರ. ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪರಶುರಾಮ್ ಅವರಿಗೆ ಸ್ಥಳೀಯ ಶಾಸಕ ಮತ್ತು ಅವರಿಗೆ ಬಂಧಿಸಿರುವುದಿಲ್ಲ. ಆದ ಕಾರಣ ಅವರಿಗೆ ಕೂಡಲೇ ಬಂಧಿಸಬೇಕು ಮತ್ತು ಸಿಐಬಿ ತನಿಖೆ ನಡೆಸಬೇಕು. ಬಹುಜನ ಸಮಾಜ ಪಕ್ಷ ಬಸವಕಲ್ಯಾಣ ತಾಲೂಕದಿಂದ ಮೆಮೊರಂಡಂ. ಈ ಸಂದರ್ಭದಲ್ಲಿ ಬಿಎಸ್ಪಿ ಅಧ್ಯಕ್ಷ ಅಶೋಕ್ ಮಂಟಾಳ್ಕರ್, ಬಿಎಸ್ಪಿ ಬಸವಕಲ್ಯಾಣ ತಾಲೂಕಾ ಅಧ್ಯಕ್ಷ ಶಂಕರ್ ಫುಲೆ, ತಾಲೂಕಾ ಸಂಯೋಜಕ ತಾಲೂಕಾ ಉಪಾಧ್ಯಕ್ಷ ಚೇತನ್ ಕಾಡೆ, ದತ್ತು ಸುಂಟಾಣೆ, ತಾಲೂಕಾ ಕಾರ್ಯದರ್ಶಿ ಮಹಾದೇವ್ ಗಾಯಕ್ವಾಡ್ ಮತ್ತು ದಲಿತ ಸಂಘರ್ಷ ಸಂಘಟನೆಯ ಮುಖಂಡರಾದ ಪ್ರಫುಲ್ ಗಾಯಕ್ವಾಡ್, ಸಾಗರ್ ರಾವಳೆ, ಚಿಟ್ಟ ಗಾಯಕ್ವಾಡ್, ಚಿಂಟು ಗಾಯಕ್ವಾಡ್, ಕವಿರಾಜ್ ದೇವ್ಕಾರ್, ಧನರಾಜ್ ಗಾಯಕ್ವಾಡ್ ಉಪಸ್ಥಿತರಿದ್ದರು. ವರದಿ ಶಂಕರ್ ಫುಲೆ, K J news India ವಾಹಿನಿ ಬಸ್.
ಒತ್ತಡದಿಂದ ಅವರಿಗೆ ಟಾರ್ಚರ್ ಮಾಡಿ, ಅವರಿಗೆ ಲಂಚ ಕೇಳಿ, ಅವರಿಗೆ ಮಾನಸಿಕ ಒತ್ತಡ ಮಾಡಿ, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗುವ ಇನ್ನು ಷಡ್ಯಂತ್ರ ಮಾಡಿದಾರ. ಅದರ ಬಗ್ಗೆ ಇಂದು ನಾವು ತಹಸೀಲ್ದಾರ್ ಅವರಿಗೆ, ಮಾನ್ಯ ರಾಜ್ಯಪಾಲ ಅವರಿಗೆ ಇವರ ಮುಖಾಂತರ ಲೆಟರ್ ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಒಂದು ಎರಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನ್ ಗೃಹ ಸಚಿವರಿದ್ದಾರೆ ಜಿ ಪರಮೇಶ್ವರ್ ಸರ್, ಅವರು ದಲಿತಿದ್ದಾರೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರವರು ಹಿಂದುಳಿದ ವರ್ಗದವರು ಇದ್ದಾರೆ. ಆದ್ರೂ ಕೂಡ ದಲಿತರಿಗೆ ಪದೇ ಪದೇ ಏನ್ ಇವರು ಅತ್ಯಾಚಾರ ಮಾಡ್ತಾ ಇದ್ದಾರೆ, ದಲಿತರ ಹೊಟ್ಟೆ ಹುಡ್ತಾ ಇದ್ದಾರೆ. ಇದು ಒಂದು ನಮ್ಗೆ ಎಲ್ಲೇ ಏನು ಮಾನವತೆ ದೃಷ್ಟಿಯಿಂದ ಕಂಡು ಬರ್ತಾ ಇದೆ. ಇವರೆಲ್ಲ ಮನುವಾದಿಗಳ ಕೆಲಸ ಮಾಡ್ತಾ ಇದ್ದಾರೆ. ಇವರು ಕರ್ನಾಟಕದಲ್ಲಿ ದಲಿತರ ಓಟು ತಗೋತಾ ಇದ್ದಾರೆ, ಆದರೆ ದಲಿತರಿಗೆ ನ್ಯಾಯ ಕೊಡ್ತಾ ಇಲ್ಲ. ದಲಿತ ಆಫೀಸರ್ಗಳಿಗೆ ಟಾರ್ಚರ್ ಮಾಡ್ತಾ ಇದ್ದಾರೆ. ಇದು ಮುಖ್ಯವಾಗಿ ಏನಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ಪೊಲೀಸ್ ಹುದ್ದೆಯಲ್ಲಿ PSI ಆಗಿದ್ದು, ಅವರೇ ಏನಪ್ಪಾ ಅಂದ್ರೆ ಇವ್ರಿಗೆ ಪ್ರೊಟೆಕ್ಷನ್ ಕೊಡುವವರು. ಅಂತವರಿಗೆ ಅವರು ಟಾರ್ಚರ್ ಮಾಡಿ ಮಾನಸಿಕ ಒತ್ತಡದಿಂದ ಅವರನ್ನು ಪದೇ ಪದೇ ಅವ್ರ ಮನೆಗೆ ಹೋಗಿ ಅವರಿಗೆ 30 ಲಕ್ಷ ಕೊಡ್ರಿ, ಅಂದ್ರೆ ನೀಲಂದ್ರೆ ಡ್ಯೂಟಿ ಮೇಲೆ ಇಲ್ಲಿಂದ ಇರ್ಗುಡ್ಬೇಡ, ಇಂಥವೆಲ್ಲ ಮಾತಾಡ್ತಾರೆ. ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆ ಬರಂತ ಮಾತಿದೆ. ಇವ್ರ ಸರ್ಕಾರದಲ್ಲಿ ಇಂಥದ್ದು ಒಂದು ಘಟನೆ ಆಗ್ತಾವಂದ್ರೆ ವಿಶ್ವಾಸ ಮಾಡ್ಬೇಕು? ಜನರಿಗೆ ಹೆಂಗ್ ನ್ಯಾಯ ಕೊಡ್ತಾರೆ ಇವರು? ಇದೇ ಜನರು ಏನಪ್ಪ ಅಂದ್ರೆ ಓಟ್ ಹಾಕೋರಿಗೆ ಅಲ್ಲಿ ಕುಂಡ್ರಿಸ್ಯಾರ. ಆದ್ರೂ ಕೂಡ ಇವತ್ತವರು ಒಂದು ಸೆಕ್ಯೂರಿಟಿ ಕೂಡ ಅಂತ ಪೊಲೀಸ್ ಅಧಿಕಾರಿಗೆ ಮಾನವತೆ ಒತ್ತಡ, ಮಾನಸಿಕ ಒತ್ತಡದಿಂದ ಅವರಿಗೆ ಕೊಲೆ ಆಗೋದು ಏನಪ್ಪಾ ಅಂತಂದ್ರ ಶಿಕ್ಷೆ ಅಂತ ಕೊಡ್ತದ ಅಂತ ಕೆಲಸ ಮಾಡಿದಾರ. ಆ ನೀಚ್ MLA ಹಾಗೂ ಅವ್ರ ಮಗನಿಗೆ ಕೆಲವೇ ಟೈಮ್ ಕ್ಷಣದಲ್ಲಿ ಅವನಿಗೆ ಏನಪ್ಪಾ ಅಂತಂದ್ರ ಬಂಧಿಸಬೇಕು. ಒಂದ್ ವೇಳೆ ಬಂಧಿಸೋದಿಲ್ಲ ಅಂದ್ರೆ ನಾವು ಬಸವ ಕಲ್ಯಾಣದಲ್ಲಿ ಮುಂದೆ ಬರೋ ದಿನದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ನಾವು ಬಯಸುತ್ತೇವೆ. ಎಲ್ಲರಿಗೂ ಜೈ ಭೀಮ್, ಜೈ ಸಂವಿಧಾನ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.